ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಕಾದವಮ್ಮ, ಬೆಳ್ಳಿ ಮೂಡಿ ಬೆಳಕಾದವಮ್ಮ. ಗೋಕುಲದೊಳಗೆ ಸಂಭ್ರಮವೆನ್ನಿರಿ ನಂದನ ತಂದ ಗೋವಿಂದ ಬಾಲ, ನಂದನ ತಂದ ಗೋವಿಂದ ಬಾಲ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಕಾದವಮ್ಮ, ನಂದನ ತಂದ ಗೋವಿಂದ ಕೃಷ್ಣನ ಚಂದಾದಿ ತೊಟ್ಟಿಲೊಳಗಿಟ್ಟು, ಚಂದಾದಿ ತೊಟ್ಟಿಲ ಒಳಗಿಟ್ಟು ಗೋಪ್ಯಮ್ಮ ನಂದಾದಿ ತೂಗುತ್ತ ಪಾಡಿದಳೆ, ನಂದಾದಿ ತೂಗುತ್ತ ಪಾಡಿದಳೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಪುತನಿಯ ಕೊಂದಾನೆ ಸಕಟಾನ ಮುರಿದಾನೆ ಕಾಳಿಂಗ ಮಡುವ ಕಲಕಿದನೆ, ಕಾಳಿಂಗ ಮಡುವ ಕಲಕಿದನೆ ಶ್ರೀಕೃಷ್ಣ ರಕ್ಕಸರೆಲ್ಲ ಮಡವಿದನೆ, ರಕ್ಕಸರೆಲ್ಲ ಮಡವಿದನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಗೋಗಳ ಕಾಯ್ದಾನೆ ಬೆಣ್ಣೆಯ ಮೆತ್ತಾನೆ ಬೆಟ್ಟಲ್ಲಿ ಬೆಟ್ಟವನೆತ್ತಿದನೆ, ಬೆಟ್ಟಲ್ಲಿ ಬೆಟ್ಟವನೆತ್ತಿದನೆ, ಬೆಟ್ಟಲ್ಲಿ ಬೆಟ್ಟವನೆತ್ತಿದ ಶ್ರೀಕೃಷ್ಣ ಗೋಪ್ಯರ ಸೀರೆಯ ಕದ್ದೊಯ್ದಾನೆ, ಗೋಪ್ಯರ ಸೀರೆಯ ಕದ್ದೊಯ್ದಾನೆ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ. ಬಾಗಿ ಬಾಗಿ ಬಂಗಾರ ತೂಗಿ ಬೆಳ್ಳಿ ಮೂಡಿ ಬೆಳಗಾದವಮ್ಮ, ಬೆಳ್ಳಿ ಮೂಡಿ ಬೆಳಗಾದವಮ್ಮ.
ಪ್ರಿಯ ಬಂಧುಗಳೇ, ಈ ಸಾಂಗ್ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ನಾನು ಮೊದಲು ತುಂಬ ಸಂಗೀತಗಳನ್ನು ಹಾಡ್ತಾ ಇದ್ದೆ. ತುಂಬ ವರ್ಷಗಳಾಗಲೇ ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಆಯಿತು, ಪ್ರಾಕ್ಟೀಸ್ ತಪ್ಪೋಗಿದೆ. ಸೊ ಕ್ಷಮೆ ಇರಲಿ. ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ ಚಿಕಿತ್ಸಕರು.